ದರ್ಶನ್ ಜೈಲಲ್ಲಿ ಇರುವಂತಹ ಮತ್ತೊಂದು ಫೋಟೋ ಲಭ್ಯ. ಬೆಡ್ ಮೇಲೆ ವಿಗ್ಗಿಲ್ಲದೆ ಕುಳಿತಿರುವ ಕೊಲೆ ಆರೋಪಿ ನಟ ದರ್ಶನ್. ದರ್ಶನ್ ಜೊತೆ ಮತ್ತೊಬ್ಬ ವ್ಯಕ್ತಿ ಕುಳಿತುಕೊಂಡಿದ್ದಾನೆ. ಆ ವ್ಯಕ್ತಿ ದರ್ಶನ್ಗೆ ಮೊಬೈಲ್ನಲ್ಲಿ ಏನೋ ತೋರಿಸ್ತಿದ್ದಾನೆ. ಹಾಗಾದ್ರೆ ಸೆಂಟ್ರಲ್ ಜೈಲಲ್ಲಿ ಮೊಬೈಲ್ ಬಳಕೆಗೆ ಅವಕಾಶ ಕೊಟ್ಟವ್ರು ಯಾರು? ಜೈಲಲ್ಲಿ ಹಣವಂತರು, ಪ್ರಭಾವಿಗಳಿಗೆ ಎಲ್ಲ ಫೆಸಿಲಿಟಿ ಕೊಡ್ತಾರಾ? ಮನ ಪರಿವರ್ತನೆಗೆ ಅಂತ ಜೈಲಿಗೆ ಹೋಗೋ ಆರೋಪಿಗಳ ಐಷಾರಾಮಿ ಜೀವನ, ಟೀ, ಸಿಗರೇಟ್, ವಿಡಿಯೋ ಕಾಲ್ ಆಯಿತು. ಈಗ ದರ್ಶನ್ ಜೊತೆ ಬೆಡ್ ಮೇಲೆ ಕುಳಿತುಕೊಂಡು ಮೊಬೈಲ್ ತೋರಿಸುತ್ತಿರುವ ಫೋಟೋ ಲಭ್ಯ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.